ನಿಧಿಗಾಗಿ ದತ್ತು ಪೋಷಕರಿಂದ ಮಗು ಬಲಿ ಪೂಜೆ. ಮನೆಯಲ್ಲಿ ಗುಂಡಿ ತೆಗೆದು ಮಗುವನ್ನ ಬಲಿಗಾಗಿ ಪೂಜೆ ಮಾಡಿರುವ ಘಟನೆ ನಡೆದಿದೆ. ಬಲಿಪೂಜೆ ಆರೋಪದ ಮೇಲೆ ಮನೆ ಮೇಲೆ ದಾಳಿ ನಡೆಸಿ ಅಧಿಕಾರಿಗಳಿಂದ ಮಗುವನ್ನ ರಕ್ಷಣೆ ಮಾಡಲಾಗಿದೆ ಎಂದು ತಿಳಿದು ಬಂದಿದೆ. ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಮತ್ತು ಮಕ್ಕಳ ಸಹಾಯವಾಣಿ ಅಧಿಕಾರಿಗಳಿಂದ ಈ ದಾಳಿ ನಡೆದಿದೆ ಎಂದು ತಿಳಿದು ಬಂದಿದೆ. 8 ತಿಂಗಳ ಗಂಡು ಮಗುವನ್ನ ವಶಕ್ಕೆ ಪಡೆದಿದ್ದು ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದ ಅಧಿಕಾರಿಗಳು ಮಗುವನ್ನ ರಕ್ಷಣೆ ಮಾಡಿದ್ದಾರೆ. ಇನ್ನು ಹೊಸಕೋಟೆ ತಾಲೂಕಿನ ಸೂಲಿಬೆಲೆಯ ಜನತಾ ಕಾಲೋನಿಯಲ್ಲಿ ಈ ಘಟನೆ ನಡೆದಿದೆ ಎಂದು ತಿಳಿದು ಬಂದಿದೆ. ಸೈಯದ್ ಇಮ್ರಾನ್ ಎಂಬುವರ ಮನೆಯಲ್ಲಿ ನಿಧಿಗಾಗಿ ಮಗು ಬಲಿ ಪೂಜೆ ಮಾಡ್ತಾ ಇದ್ದ ಆರೋಪ ಕೇಳಿ ಬಂದಿದ್ದು, 8 ತಿಂಗಳಿಂದ ಬೇರೆಯವರಿಂದ ಗಂಡು ಮಗುವನ್ನ ಖರೀದಿಸಿದ ಆರೋಪ ಕೂಡ ಕೇಳಿಬಂದಿದೆ. ನಿನ್ನೆ ಹುಣ್ಣಿಮೆ ಹಿನ್ನೆಲೆ ಮಗು ಬಲಿ ಕೊಡ್ತಿದ್ದಾರೆ ಅಂತ ಮಕ್ಕಳ ಸಹಾಯವಾಣಿಗೆ ಅಪರಿಚಿತರು ಒಬ್ಬರು ಕರೆ ಮಾಡಿದ್ರು. ಸಹಾಯವಾಣಿಗೆ ಕರೆ ಮೇರೆಗೆ ದಾಳಿ ನಡೆಸಿ ಮನೆಯಲ್ಲಿ ಪರಿಶೀಲನೆ ನಡೆಸಿದ್ದ ಅಧಿಕಾರಿಗಳು ಪರಿಶೀಲನೆ ವೇಳೆ ಮನೆಯ ಕೋಣೆಯಲ್ಲಿ ಗುಂಡಿ ತೆಗೆದು ಪೂಜೆ ಮಾಡ್ತಿರುವುದು ಪತ್ತೆಯಾಗಿತ್ತು. ಗುಂಡಿ ತೆಗೆದು ಪೂಜೆ ಮಾಡಿದ್ದ ಹಿನ್ನೆಲೆ ಮಗುವನ್ನು ಶಿಶು ಕೇಂದ್ರಕ್ಕೆ ರವಾನಿಸಿ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಇನ್ನು ಮಕ್ಕಳ ರಕ್ಷಣಾ ಕಲ್ಯಾಣ ಸಮಿತಿಯಿಂದ ಬಲಿ ಪೂಜೆ ಆರೋಪದ ಬಗ್ಗೆ ತನಿಖೆ ನಡೀತಾ ಇದೆ. ಇನ್ನು ಸೂಲಿಬೆಲೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವ ಈ ಘಟನೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನ ಸೂಲಿಬೆಲೆ ಗ್ರಾಮ ಎಂದು ತಿಳಿದು ಬಂದಿದೆ.
ಒಂದು ಸೂಲಿಬೆಲೆ ಘಟನೆ ಆಗಿದೆ, ಏನು ಘಟನೆ ಆಗಿದೆ ಅಂತ ಮೇಡಮ್?
ನಮಗೊಂದು ಮಾಹಿತಿ ಬರುತ್ತೆ, ಒಂದು ದೂರು ಬರುತ್ತೆ ಮಕ್ಕಳ ಸಹಾಯವಾಣಿ 1098ಗೆ. ಒಂದು ಮಗುನ, ಒಂದು 8 ತಿಂಗಳ ಮಗು, ಒಂದು 8 ತಿಂಗಳಿಂದ ಒಂದು ಮಗುನ ಸಾಕೊಂಡಿದ್ದಾರೆ. ಅದು ನಿಧಿ ತೆಗಿತಕ್ಕಂಥ ಒಂದು ಉದ್ದೇಶದಿಂದ ಮಗುನ ಬಲಿ ಕೊಡೋದಕ್ಕೆ ಅಂತಂದ್ಬಿಟ್ಟು ಸಾಕಿದ್ದಾರೆ ಅಂತ ಒಂದು ಕಂಪ್ಲೇಂಟ್ ಬರುತ್ತೆ. ಸೊ ಆ ಕಂಪ್ಲೇಂಟ್ ಆಧಾರವಾಗಿ ಚೈಲ್ಡ್ ಲೈನು ಮತ್ತು ಮಕ್ಕಳ ರಕ್ಷಣಾ ಘಟಕ ಮತ್ತು CDP ಅವರದ್ದು ನಾವು ದಾಳಿ ಮಾಡಿದಾಗ ಅಲ್ಲಿ ಮಗುನ ರೆಸ್ಕ್ಯೂ ಮಾಡಬೇಕಾಗತ್ತೆ. ರೆಸ್ಕ್ಯೂ ಮಾಡಿರ್ತೀವಿ. ಅಲ್ಲಿ ಒಂದು ಗುಡಿ ತೋಡಿರ್ತಾರೆ. ಆ ಗುಡಿ ತೋಡಿದ್ರ ಕಡೆ ಒಂದು ಪೂಜೆ ಸಾಮಗ್ರಿಗಳು ಒಂದು ಸ್ವಲ್ಪ ಎಲ್ಲ ಅನುಮಾನಾಸ್ಪದವಾಗಿ ಕಾಣಿಸಿರ್ತವೆ. ಸೊ ತೊಗೊಂಡು ಬಂದು ನಾವು ಪೊಲೀಸರ ಸಹಾಯದಿಂದ ರೆಸ್ಕ್ಯೂ ಮಾಡಿ ತಂದಿದ್ದೀವಿ, ನಮ್ಮ ಸುಪರ್ದಿಯಲ್ಲಿ ಇಟ್ಕೊಂಡಿದ್ದೀವಿ. ಸೊ ಸೋಮವಾರ ಒಂದು ಕಮಿಟಿ ನಡೆಯುತ್ತೆ, CWC ಅಂತ. ಸೊ ಅದ್ರ ಮುಂದೆ ಪ್ರೊಡ್ಯೂಸ್ ಮಾಡ್ತೀವಿ. ಅಲ್ಲಿ ಅವ್ರು ಏನು ಬಂದು ಮಾಹಿತಿ ಕೊಡ್ತಾರೋ ಅದ್ರ ಮೇಲೆ ನೋಡಿ ಮತ್ತು ಕಂಪ್ಲೇಂಟ್ ಮಾಡ್ತಕ್ಕಂಥದ್ದು ಆಕ್ಷನ್ ತೊಗೊಳ್ತಕ್ಕ ಮುಂದಿನ ಕ್ರಮ ಕೈಗೊಳ್ತೀವಿ.
ಅಲ್ಲಿ ಯಾರನ್ನಾರು ಬಂಧನ ಮಾಡೋದು ಅಂಥದ್ದು ಏನಾದ್ರು ಆಗಿದೆ ಮೇಡಮ್?
ಅದು ನೆಕ್ಸ್ಟ್ ಲೆವೆಲಲ್ಲಿ ಆಗುತ್ತೆ. ಈಗ ಜಸ್ಟು ನಮಗೆ ದೂರಿನ ಒಂದು ಉದ್ದೇಶದಿಂದ ದೂರ ಏನು ಬಂತು ಅದರ ಒಂದು ಆಧಾರದ ಮೇಲೆ ಮಗುನ ರೆಸ್ಕ್ಯೂ ಮಾಡಿಬಿಟ್ಟಿದ್ದೀವಿ.
ಈಗ
ಸೊ ಸೋಮವಾರ ಆ ಪ್ರಕ್ರಿಯೆ ಆಗುತ್ತೆ.
ಈಗ ಮಗು ಎಲ್ಲಿದೆ ಮೇಡಮ್?
ಮಗು ನಮ್ಮ ಸುಪರ್ದಿಯಲ್ಲಿದೆ, ನಮ್ಮ ಒಂದು ಮಕ್ಕಳ ಶಿಶು ಮಂದಿರದಲ್ಲಿದೆ.
ಆ ಘಟನಾ ಸ್ಥಳದಲ್ಲಿ ಏನಾದರೂ ವಸ್ತುಗಳೇನಾದ್ರು ಜಪ್ತಿ ಮಾಡೋಂಥದ್ದು ಏನಾದ್ರು ಆಗಿದೆ ಮೇಡಮ್?
ಏನೂ ಮಾಡಿಲ್ಲ. ಒಂದು ಫೋಟೋ ಏನು ತೊಗೋಬೇಕು, ವಿಡಿಯೋ ಆ ಥರದ್ದು ಮಾತ್ರ ಮಾಡ್ಕೊಂಬಂದಿದ್ದೀವಿ. ಏನು ಜಪ್ತಿ ಮಾಡೋಂಥದ್ದು ಏನೂ ಇರಲಿಲ್ಲ, ತೊಗೊಂಡ್ಬರೋಂಥದ್ದು ಏನೂ ಇರಲಿಲ್ಲ. ನಾವು
ಅಲ್ಲೇನಾದ್ರು ವಿರೋಧ ಮಾಡೋಂಥದ್ದು ಅಥವಾ ಮಗು ತಗೊಂಬರೋದು?
ಆಯಿತು, ತುಂಬಾ ವಿರೋಧ ಮಾಡಿದ್ರು. ಆ ಮಗು ನಾವು ದತ್ತು ತೊಗೊಂಡಿದ್ದೀವಿ, ನಾವು ಸಾಕ್ಕೊತಾ ಇದ್ದೀವಿ, ಯಾವುದೇ ರೀತಿ ಆ ಥರ ನಾವು ಬಲಿ ಮಾಡ್ತಿಲ್ಲ ಅನ್ನೋದೆಲ್ಲ ತುಂಬ ಹೇಳಿದರು. ಆದ್ರೂ ಮಗುವಿನ ಒಂದು ಉದ್ದೇಶ ಏನಿತ್ತು, ಬಲಿ ಅಂತ ಏನು ಬಂತು ನಮ್ಮ ಕಂಪ್ಲೇಂಟು, ಆ ಉದ್ದೇಶದಿಂದ ಮಗು ರೆಸ್ಕ್ಯೂ ಮಾಡಿದ್ದೀವಿ.
ಅಂದರೆ ದತ್ತು ತಗೊಂಡ್ರೆ ಈಗ ನೆಕ್ಸ್ಟ್ ಏನಾದ್ರು ಸಭೆಯಲ್ಲಿ ದತ್ತು ತಗೊಂತೀನಿ ಅಂತ ಹೇಳ್ತಾ ಇದ್ದಾರೆ ಮೇಡಮ್ ಪೋಷಕರು.
ಅವರು ಎಂಥದ್ದು ದತ್ತು ತಗೊಂಡಿದ್ದೀವಿ ಅಂತ ಹೇಳ್ತಿದ್ದಾರೆ. ಕಾನೂನುಬದ್ಧವಾಗಿಲ್ಲ ಅದು. ದಾಖಲೆಗಳೇನೂ ಇಲ್ಲ ದತ್ತು ತಗೊಂಡಿರೋದಕ್ಕೆ.
ನಿಮ್ಮ ಹೆಸರು ಮೇಡಮ್?
ಶಿವಮ್ಮ ಅಂತೇಳಿ, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ, ಹೊಸಕೋಟೆ, ಮಕ್ಕಳ ರಕ್ಷಣಾ ಘಟಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಮಕ್ಕಳ ಸಹಾಯವಾಣಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ.
ಮಕ್ಕಳ ಕಲ್ಯಾಣ ಸಮಿತಿ.